ಅಂದ್ರೆ ಈ ಕಚಡ ಏನಿದ್ದಾನೆ, ಈ ಕಚಡ ನನ್ನ ಮಗ ಆದಂತಹ Varun Aaradhya ಆ ಒಂದು ಫೋಟೋಸ್ಗಳನ್ನ ಇಟ್ಕೊಂಡಿರ್ತಾನೆ. ಇವನೊಂದು ಮೀಟಪ್ ಮಾಡ್ತಾನೆ. ಆ ಒಂದು ಮೀಟಪ್ ಅಲ್ಲಿ ಎಷ್ಟು ಜನ ಹುಡುಗಿರ್ ಬಂದಿರ್ತಾರೆ ಅಂದ್ರೆ ಒಬ್ರು ಕೂಡ ಹುಡುಗರು ಇರೋದಿಲ್ಲ, ಬರೀ ಹುಡುಗಿರೇ ಇವನ್ನ ನೋಡಕ್ ಬಂದಿರ್ತಾರೆ. ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಹೌದು ಗೈಸ್, ನಿಮ್ಗೆ ತಮ್ನೇಲ್ ನೋಡಿ ಗೊತ್ತಿರ್ಬೋದು ನಾನು ಯಾವ್ದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ. ಹೌದು ಗೈಸ್, ಈ ವರ್ಷ ಮತ್ತು Varun Aaradhya ಏನಿದ್ದಾರೆ ಇವರ ಒಂದು ಕಾಂಟ್ರವರ್ಸಿ ಏನಿತ್ತು ಅದು ಮತ್ತೆ ಶುರು ಆಗಿದೆ ಅಂತ ಹೇಳ್ಬೋದು. Varun Aaradhya ಏನಿದ್ದಾರೆ ಇವ್ರನ್ನ ಪೊಲೀಸ್ನವರು ಅರೆಸ್ಟ್ ಕೂಡ ಮಾಡಿದ್ದಾರೆ. ಹೌದು ಗೈಸ್, ಈ ಒಂದು ಕಾಂಟ್ರವರ್ಸಿ ಬಗ್ಗೆ ನಾನು ನಿಮ್ಗೆ ಪಿನ್ ಟು ಪಿನ್ ಮಾಹಿತಿ ಕೊಡ್ತೀನಿ. ನಂತರ ಇವರಿಬ್ರು ಬ್ರೇಕಪ್ ಏನಿತ್ತು ಅದು ಯಾವ ಕಾರಣದಿಂದ ಆಯ್ತು, ಯಾಕೆ ಬ್ರೇಕಪ್ ಆಗಿತ್ತು, ಯಾಕೆ ಎಲ್ಲೂ ಕೂಡ ಆ ಒಂದು ಕಾರಣನ ಅವರು ರಿವೀಲ್ ಮಾಡಿತ್ತಿಲ್ಲ, ಎಲ್ಲಾನು ಕೂಡ ನಾನು ನಿಮಗೆ ಪಿನ್ ಟು ಪಿನ್ ಹೇಳ್ತೀನಿ. ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ ಈ ಕೂಡಲೇ ಈ ಸಬ್ಸ್ಕ್ರೈಬ್ ಫ್ರೀಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಾಸಿಟಿವ್ ಆರ್ ನೆಗೆಟಿವ್ ಯಾವ್ದಾದ್ರು ಒಂದು ಕಮೆಂಟ್ ಅಂತೂ ಮಿಸ್ ಮಾಡಿದ್ರೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡ್ಕೊಳ್ಳಿ ಗೈಸ್. ಓಕೆ ಗೈಸ್, ಡೈರೆಕ್ಟ್ ಮ್ಯಾಟ್ರಿಗೆ ಬರೋದಾದ್ರೆ ನೀವೆಲ್ಲ ನ್ಯೂಸಲ್ಲಿ ನೋಡಿರ್ಬೋದು, ಈ ಒಬ್ಬ Varun Aaradhya ಏನಿದ್ದಾರೆ ಇವ್ರನ್ನ ಪೊಲೀಸ್ನವರು ಅರೆಸ್ಟ್ ಮಾಡಿದ್ದಾರೆ, ಇವ್ರ ಮೇಲೆ ಒಂದು ಕೇಸ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಹೌದು ಗೈಸ್, ಈ ಒಂದು ಕೇಸ್ ಏನು ಅಂದ್ರೆ ಈ Varsha Kaveri ಏನಿದ್ದಾರೆ ಅವರ ಒಂದು ಪ್ರೈವೇಟ್ ಫೋಟೋ ಮತ್ತು ವಿಡಿಯೋಸ್ಗಳನ್ನ ಇಟ್ಕೊಂಡು ಅವ್ರನ್ನ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ ಅಂತ. ಯಾಕೆ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ ಅಂದ್ರೆ ಒಂದೊಂದು ಚಿಕ್ಕ ಸ್ಟೋರಿ ಐತಿ, ಆ ಒಂದು ಸ್ಟೋರಿ ಹೇಳ್ತೀನಿ. ಫಸ್ಟ್ ಆ ಒಂದು ಸ್ಟೋರಿನ ನೀವು ತಿಳ್ಕೊಬಿಡಿ. ಹೌದು ಗೈಸ್, ನಿಮ್ಗೆ ಗೊತ್ತಿರೋ ಹಾಗೆ ವರುಣ್ ಮತ್ತೆ ವರ್ಷ ಇಬ್ರು ಕೂಡ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇವರು ಲವ್ ಮಾಡ್ತಾ ಇರ್ತಾರೆ. ಆ ಟೈಮ್ನಲ್ಲಿ ಇವ್ರನ್ನ ಲವ್ ಮಾಡೋಕ್ಕೆ ಎಷ್ಟೊಂದು ಕಷ್ಟಪಟ್ಟೆ ಅಂತ ಒಂದು ಸ್ಪೆಷಲ್ ಆಗಿ ಎಪಿಸೋಡ್ ಕೂಡ ಮಾಡಿದ್ರು ಯಾರೋ ಒಬ್ರು ಯೂಟ್ಯೂಬರು. ಸೊ ಆ ಒಂದು ಇಂಟರ್ವ್ಯೂನ ಇವರಿಬ್ರು ಇಂಟರ್ವ್ಯೂ ಅಲ್ಲಿ ಹೇಳಿರ್ತಾನೆ, ವರ್ಷ ಕಾವೇರಿನ ಲವ್ ಮಾಡೋಕೆ ಎಷ್ಟು ಕಷ್ಟಪಟ್ಟೆ ಅಂತ. ಅವನು ಆ ಒಂದು ಕಷ್ಟನ ಯಾರು ಕೂಡ ನಮ್ಮ ಕರ್ನಾಟಕದಲ್ಲೇ ಅಂತ ಕಷ್ಟ ಯಾರೂ ಪಟ್ಟಿರೋದಿಲ್ಲ, ಆ ರೀತಿ ಇವನು ಅಷ್ಟೊಂದು ಕಷ್ಟಪಟ್ಟು ಇವನ್ನ ಲವ್ ಮಾಡಿರ್ತಾನಂತೆ ಲವ್ ಮಾಡಿರ್ತಾನಂತೆ. ನಂತರ ಇವರಿಬ್ರು ಲವ್ ಏನಿದೆ ಅದು ನಾಲ್ಕು ವರ್ಷ ತುಂಬುತ್ತೆ. ಸೊ ಈ ಒಂದು ನಾಲ್ಕು ವರ್ಷ ಆದ್ಮೇಲೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇವರ ಇಬ್ರು ನಡುವೆ ಒಂದು ಬ್ರೇಕಪ್ ಆಗುತ್ತೆ. ಆ ಒಂದು ಬ್ರೇಕಪ್ ಆಗೋಕೆ ಮುಖ್ಯ ಕಾರಣ ಏನು ಅಂದ್ರೆ ವರ್ಷ ಕಾವೇರಿಗೆ ಗೊತ್ತಿಲ್ಲದೆ ವರುಣ್ ಏನಿದ್ದಾನೆ ಇವನು ಬೇರೆ ಒಂದು ಹುಡುಗಿನ ಲವ್ ಮಾಡ್ತಾ ಇರ್ತಾನೆ. ಅಷ್ಟೇ ಅಲ್ಲ, ಮತ್ತೆ ಆ ಬೇರೆ ಒಂದು ಹುಡುಗಿ ಏನಿದ್ದಾರೆ ಅವರಿಬ್ರು ಕೂಡ ಪ್ರೈವೇಟ್ ಆಗಿರುವಂತ ಒಂದು ಫೋಟೋನ Varsha Kaveri ಅವನ ಫೋನ್ ನಲ್ಲೇ ನೋಡಿರ್ತಾರೆ. ಆ ಒಂದು ಫೋಟೋ ನೋಡಾದ ಕೂಡಲೇ ಇವ್ರಿಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಇವನು ನನಗೆ ಮೋಸ ಮಾಡ್ತಿದ್ದಾನೆ ಅಂತ. ಆ ಕೂಡಲೇ Varsha Kaveri ಏನ್ ಮಾಡ್ತಾರೆ, ಈ ಒಂದು ವಿಚಾರನ ಎಲ್ಲಾ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಇವನು ಕೆಟ್ಟವನು ಅಂತ ತಿಳಿಸ್ಬೇಕು ಅಂತ ಅವರು ಮುಂದಾಗ್ತಾರೆ. ಬಟ್ ಆ ಟೈಮ್ ನಲ್ಲಿ ಇವನು ಅವಳಿಗೆ ಬ್ಲಾಕ್ ಮೇಲ್ ಮಾಡೋಕೆ ಶುರು ಮಾಡ್ತಾನೆ. ನೀನೇನಾದ್ರು ಕೂಡ ನನ್ನ ವಿಚಾರ ಎಲ್ಲರೂ ಕೂಡ ಹೇಳಿದ್ರೆ ನೀನು ನಾನು ಪ್ರೈವೇಟ್ ಆಗಿ ಇರುವಂತಹ ಫೋಟೋ ವಿಡಿಯೋಸ್ಗಳು ನನ್ನ ಹತ್ರ ಇದ್ದಾವೆ, ಈ ಒಂದು ಫೋಟೋ ವಿಡಿಯೋಸ್ಗಳನ್ನ ಕೂಡ ನಾನು ಎಲ್ಲಾ ಕಡೆಗೂ ಸೋಷಿಯಲ್ ಮೀಡಿಯಾ ಎಲ್ಲಾ ಕಡೆಗೂ ಕೂಡ ಸ್ಪ್ಯಾಮ್ ಮಾಡ್ಬಿಡ್ತೀನಿ ಅಂತ ತುಂಬಾ ಎದುರಿಸ್ತಾನಂತೆ. ಸೊ ಅದರಿಂದ ಎಲ್ಲೂ ಕೂಡ ಅವರಿಬ್ರು ಬ್ರೇಕಪ್ಗೆ ಏನು ಕಾರಣ ಅಂತ ಎಲ್ಲೂ ಕೂಡ ಇಬ್ರು ಕೂಡ ಬಿಟ್ಕೊಡೋದಿಲ್ಲ. ಯಾಕೆಂದ್ರೆ ಆ ಒಂದು ಫೋಟೋ ವಿಡಿಯೋಸ್ಗಳು ಅವನ ಹತ್ರ ಇರುತ್ತೆ. ಅಂದ್ರೆ ಈ ಕಚಡ ಏನಿದ್ದಾನೆ, ಈ ಕಚಡ ನನ್ನ ಮಗ ಆದಂತಹ Varun Aaradhya ಆ ಒಂದು ಫೋಟೋಸ್ಗಳನ್ನ ಇಟ್ಕೊಂಡಿರ್ತಾನೆ. ಸೊ ಅವನು ಬ್ಲಾಕ್ ಮೇಲ್ ಮಾಡೋಕೆ ಶುರು ಮಾಡಿರ್ತಾನೆ. ಅದರಿಂದ Varsha Kaveri ಅವರು ಎಲ್ಲೂ ಕೂಡ ಆ ಒಂದು ವಿಚಾರ ಬಾಯ್ ಬಿಡೋದಿಲ್ಲ. ಈಗ ರೀಸೆಂಟ್ ಆಗಿ ಈ Varun Aaradhya ಏನಿದ್ದಾನೆ ಇವನು ಅವ್ರಿಗೆ ಮತ್ತೆ ಬ್ಲಾಕ್ ಮೇಲ್ ಮಾಡೋಕೆ ಶುರು ಮಾಡಿರ್ತಾನಂತೆ. ಸೊ ಇವ್ರು ಈಗ ಧೈರ್ಯ ಮಾಡಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಇದು ಈ ಒಂದು ಮ್ಯಾಟ್ರ್ ಆಗಿದೆ ಗೈಸ್. ಹೌದು ಗೈಸ್, ಈ ಒಂದು ಮ್ಯಾಟ್ರ್ ಈಗ ಒಂದು ಪ್ರಮುಖ ಹಂತಕ್ಕೆ ಬಂದಿದೆ ಅಂತ ಹೇಳ್ಬೋದು. ಈಗ ಅವನ್ನ ಆಲ್ರೆಡಿ ಪೊಲೀಸ್ನವರು ಅರೆಸ್ಟ್ ಮಾಡಿದ್ದಾರೆ. ಮುಂದೆ ಏನಾಗುತ್ತೆ ಅಂತ ನೋಡೋಣ. ತುಂಬಾ ಜನ ಈ ಒಂದು ವಿಚಾರನ ಬಿಗ್ ಬಾಸ್ ಹತ್ರ ಬತ್ತಲ್ಲ, ಅದಕ್ಕೆ Varsha Kaveri ಅವರು ಟ್ರೆಂಡಿಂಗ್ಗೆ ಬರೋಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಹೌದು ಗೈಸ್, I think ಅದು ಕೂಡ ಇರ್ಬೋದು ಅವರ ಒಂದು ಮೈಂಡ್ ಸೆಟ್ ಅಲ್ಲಿ. ಈಗ ಏನಾದ್ರೂ ಕೂಡ ಆ ಈ ಒಂದು ವಿಚಾರ ಬೆಳಕಿಗೆ ತಂದಿರೋದ್ರಿಂದ ಬಿಗ್ ಬಾಸ್ ಅವರು ಕರ್ಕೊಂಡ್ರು ಕರ್ಕೋಬಹುದು, ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಹೇಳಕ್ಕಾಗೋದಿಲ್ಲ. ಹೌದು ಗೈಸ್, ಇದು ಈ ಒಂದು ವಿಡಿಯೋ ಟಾಪಿಕ್ ಆಗಿದೆ. ಗೈಸ್, ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಏನಾಗಿದೆ ಅಂದ್ರೆ, ಈಗ ರೀಸೆಂಟ್ ಆಗಿ ಇವನೊಂದು ಮೀಟಪ್ ಮಾಡ್ತಾನೆ. ಆ ಒಂದು ಮೀಟಪ್ ಅಲ್ಲಿ ಎಷ್ಟು ಜನ ಹುಡುಗಿರ್ ಬಂದಿರ್ತಾರೆ ಅಂದ್ರೆ ಒಬ್ರು ಕೂಡ ಹುಡುಗರು ಇರೋದಿಲ್ಲ, ಬರೀ ಹುಡುಗಿರೇ ಇವನ್ನ ನೋಡಕ್ ಬಂದಿರ್ತಾರೆ ನೋಡಕ್ ಬಂದಿರ್ತಾರೆ ಗೈಸ್, ನಮ್ಮ ಸೋಷಿಯಲ್ ಮೀಡಿಯಾನ ಎಷ್ಟು ಯಾರಾದ್ರೂ ಒಬ್ರು ಹೊಸದಾಗಿ ನೋಡಕ್ಕೆ ಬೆಳ್ಳಗೆ ತೆಳ್ಳಗೆ ಒಂದ್ ರೀತಿ ಹೀರೋ ತರ ಇದ್ದಾರೆ ಅಂದ್ರೆ ಅವ್ರನ್ನ ಫುಲ್ ಬ್ಲೈಂಡೆಡ್ ಆಗಿ ನಂಬಿಡ್ತಾರೆ. ಅಂದ್ರೆ ಕಣ್ಣಿದ್ರು ಕೂಡ ಅವ್ರು ಒಳ್ಳೆಯವರೋ ಕೆಟ್ಟವರು ಅಂತ ಅವರು ನೋಡೋದಿಲ್ಲ, ಅಂದ್ರೆ ಯೋಚನೆ ಮಾಡೋದಿಲ್ಲ, ಹಿಂದೆ ಮುಂದೆ ನೋಡೋದಿಲ್ಲ. ನೋಡಕ್ ಚೆನ್ನಾಗಿದ್ದಾನ ಒಳ್ಳೆಯವನು ಅಂತ ಫಿಕ್ಸ್ ಆಗ್ಬಿಡ್ತಾರೆ. ಎಕ್ಸಾಂಪಲ್ ಹೇಳ್ಬೇಕು ಅಂದ್ರೆ ಯೂಟ್ಯೂಬ್ ಅಲ್ಲಿ ಯಾರು ನೋಡೋಕೆ ಚೆನ್ನಾಗಿರೋದಿಲ್ಲ, ಅವರು ಎಷ್ಟೇ ಒಳ್ಳೆ ಕಂಟೆಂಟ್ ನ ಕೊಟ್ರು ಕೂಡ ಅವ್ರನ್ನ ಹುಡುಗಿ ಸಬ್ಸ್ಕ್ರೈಬ್ ಕೂಡ ಮಾಡೋದಿಲ್ಲ, ಅವರ ಒಂದು ಕಂಟೆಂಟ್ನು ಕೂಡ ನೋಡೋದಿಲ್ಲ. ಯಾರು ಚೆನ್ನಾಗಿದ್ದಾರೆ ಅವರು ಜಸ್ಟ್ ಒಂದು ಲಾಗ್ ಮಾಡ್ಲಿ ಸಾಕು, ನಾನು ಇಲ್ಲಿ ಹೋಗ್ತಿದ್ದೀನಿ ಇಲ್ಲಿಂದ ಬರ್ತಾ ಇದ್ದೀನಿ ಅಂತ ಅಂಥವ್ರಿಗೆ ಅವರೆಲ್ಲ ಫ್ಯಾನ್ ಆಗ್ಬಿಡ್ತಾರೆ. ಫ್ಯಾನ್ ಆಗಿ ಅಂಥವ್ರ ಜೊತೆ ಇವರು ಮೋಸ ಹೋಗೋದು ಜಾಸ್ತಿ ಅಂತ ಹೇಳ್ತೀನಿ. ಇದು ಈ ಒಂದು ವಿಡಿಯೋ ಆಗಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಗಾಯ್ಸ್.